ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಸೋಲಿನಲ್ಲೂ ಗೆಲುವು ಕಂಡ ನಾಯಕಿ ಅದುವೇ ಮಾಜಿ ಕೇಂದ್ರ ಮಂತ್ರಿ ಸ್ಮೃತಿ ಇರಾನಿ. ಹಾರ್ಡ್ ವರ್ಕ್ ಕೈ ಹಿಡಿಯುತ್ತೆ ಅನ್ನೋ ಮಾತಿದೆ, ಅದು ಸ್ಮೃತಿ ಇರಾನಿ ವಿಚಾರದಲ್ಲಿ ನಿಜವಾಗ್ತಾ ಇದೆ. ಎಸ್, ಸ್ಮೃತಿ ಇರಾನಿ ವಿರೋಧಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂಡ್ ಟೀಮ್ ಎದುರಿಸೋದಕ್ಕೆ ಸ್ಮೃತಿ ಇರಾನಿ ದೊಡ್ಡ ಶಕ್ತಿ. ಇದು ಸದ್ಯ ಮೋದಿ ಟೀಮ್ಗೆ ಮನದಟ್ಟಾಗಿದೆ. ಮತ್ತೆ ಸ್ಮೃತಿ ಇರಾನಿ ಅವರನ್ನ ಸಂಸತ್ ಪ್ರವೇಶಕ್ಕೆ ತಯಾರಿ ಜೋರಾಗಿ ನಡೆದಿದೆ. ಇದು ಕಾಂಗ್ರೆಸ್ ಲೀಡರ್ಸ್ ನ ನಿದ್ದೆ ಕೆಡಿಸಿದೆ. ಕಾಂಗ್ರೆಸ್ ರಾಹುಲ್ ಗಾಂಧಿ ತರ ಗೆಲುವನ್ನ ತಲೆ ಮೇಲೆ ಇರಿಸಿಕೊಂಡಿಲ್ಲ. ಸಿಕ್ಕ ಗೆಲುವಿನಲ್ಲೇ ಕಾಂಗ್ರೆಸ್ ರೀತಿ ಸಂಭ್ರಮಿಸಿಲ್ಲ. ಆಕೆ ಮೌನವೇ ದಿಲ್ಲಿಯಲ್ಲಿ ಮೂಡ್ ಬದಲಾಯಿತು. ಮಂತ್ರಿ ಸಂಸದರ ಪದವಿ ಹೋಯಿತು ಅಂತ ಸ್ಮೃತಿ ಇರಾನಿ ದೆಹಲಿ ಬಂಗಲೆ ಖಾಲಿ ಮಾಡಿದ್ರು. ಆದ್ರೆ ಇದೀಗ ಅದೇ ಸ್ಮೃತಿ ಇರಾನಿ ಅಮೇಥಿ ಮನೆಯಲ್ಲಿದ್ರು. ಈಗ ಬಿಜೆಪಿಗೆ ಸ್ಮೃತಿ ಅನಿವಾರ್ಯವಾಗಿದ್ದಾರೆ. ಸಂಸತ್ ಮತ್ತೆ ಪ್ರವೇಶ ಮಾಡ್ತಾರೆ, ಮತ್ತೆ ಸಿಗಲಿದೆ ಸನ್ಮಾನ. ಮೋದಿ ಗ್ರೀನ್ ಸಿಗ್ನಲ್ ನೀಡಿದ್ದು ಶೀಘ್ರವೇ ಸಂಸತ್ನಲ್ಲಿ ಸ್ಮೃತಿ ಪ್ರವೇಶವಾಗಲಿದೆ. ಎಲ್ಲ ವಿರೋಧಿಗಳ ನಿದ್ದೆ ಕೆಟ್ಟಿದೆ. ನನ್ನ ಪ್ರಶಾಂತತೆ ನೋಡಿ ಮನೆ ಕಟ್ಟಿ ವಾಸಿಸುವ ಆಸೆ ಪಡಬೇಡ, ನಾನು ಸಮುದ್ರ, ಸಮಯ ಬಂದಾಗ ಎದ್ದು ಬರುವೆ. ಈ ಸಾಲು ಸ್ಮೃತಿ ಇರಾನಿಗೆ ಸರಿಯಾಗಿ ಹೋಲಿಕೆ ಆಗುತ್ತೆ. ಸೋತ ಸ್ಮೃತಿ ಗೆದ್ದವರ ಗಮನ ಸೆಳೆದ್ರು. ಸೈಲೆಂಟ್ ಆಗಿ ಜನರ ಮಧ್ಯೆ ಇರೋ ಸ್ಮೃತಿ ಈಗ ಕಾಂಗ್ರೆಸ್ ಲೀಡರ್ಗಳ ಧ್ವನಿ ಅಡಗಿಸೋದಕ್ಕೆ ಅನಿವಾರ್ಯವಾಗಿದ್ದಾರೆ. ಜುಲೈ ಒಂದರಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಹುಲ್ ಗಾಂಧಿ ಸಂಸತ್ನಲ್ಲಿ ಶಿವನ ಫೋಟೋವನ್ನ ಪ್ರದರ್ಶಿಸಿದ್ರು. ತಮ್ಮನ್ನ ತಾವು ಇಪ್ಪತ್ನಾಲ್ಕು ಗಂಟೆ ಹಿಂದೂ ಅಂತ ಹೇಳಿಕೊಳ್ಳೋರು ಹಿಂಸೆ ಮತ್ತು ದ್ವೇಷ ಅಸತ್ಯತೆಯ ಕೂಪದಲ್ಲಿ ಮುಳುಗಿದ್ದಾರೆ ಅಂತ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಆಗ ರಾಹುಲ್ ಗಾಂಧಿ ಈ ಆಟಕ್ಕೆ ತಿರುಗೇಟು ಕೊಡಲು ಖುದ್ದು ಮೋದಿ, ಅಮಿತ್ ಶಾ ಮಾತ್ರ ನಿಲ್ಲಬೇಕಾಯಿತು. ಬಿಜೆಪಿ ಲೀಡರ್ಗಳಿಗೆ ಸ್ಮೃತಿ ಬೆಲೆ ಆಗ ಅರಿವಾಯಿತು. ಆಗಲೇ ನಿರ್ಣಯ ಆಗಿದೆ, ಸಂಸತ್ತಿಗೆ ಸ್ಮೃತಿ ಎಂಟ್ರಿ ಆಗ್ಲೇಬೇಕು ಅಂತ. ಅಮೇಥಿ ಸೋಲಿನ ನಂತರ ಎಲ್ರಿಗೂ ಶಾಕ್ ಆಗಿತ್ತು. ಸ್ಮೃತಿ ರಾಜಕೀಯ ಭವಿಷ್ಯ ಮುಗೀತು ಅಂತ ಕೂಡಲೇ ಹೊಸ ಸರ್ಕಾರದಿಂದ ದೆಹಲಿ ಮಿನಿಸ್ಟರ್ ಹೌಸ್ ಖಾಲಿ ಮಾಡುವಂತೆ ತಾಕೀತು ಸಹ ಮಾಡಿ ನೋಟಿಸ್ ಕೊಡಲಾಗಿತ್ತು. ಗಪ್ಚುಪ್ ಅನ್ನದೇ ಸ್ಮೃತಿ ಇರಾನಿ ಗಂಟು ಮೂಟೆ ಕಟ್ಟಿದ್ರು. ವಾಪಸ್ ಮನೆ ಕಡೆ ಹೋಗ್ತೀನಿ ಅಂತ ಬಂದ್ರು. ಅದೇ ರೀತಿ ರಾಹುಲ್ ಗಾಂಧಿಗೆ ನೋಟಿಸ್ ಕೊಟ್ಟಾಗ ರಾಹುಲ್ ಒಂದು ಹೈ ಡ್ರಾಮಾನೇ ಪ್ಲೇ ಮಾಡಿ ತಮ್ಮ ಕಡೆ ದೇಶದ ಜನರ ಗಮನ ಸೆಳೆಯೋ ಹಾಗೆ ಮಾಡಿದ್ರು. ತೊಂಬತ್ತೊಂಬತ್ತು ಸಂಸತ್ ಸ್ಥಾನ ಪಡೆಯೋದ್ರಲ್ಲೇ ಸುಸ್ತಾಗಿ ಹೋದ್ರು ಮಿಸ್ಟರ್ ರಾಹುಲ್ ಗಾಂಧಿ. ಅದೇ ರೀತಿ ಯಾವುದೇ ಡ್ರಾಮಾ ಮಾಡದೆ ಅಮೇಥಿಯಲ್ಲಿ ಹನ್ನೊಂದು ಎಕರೆ ತಮ್ಮ ಜಾಗದಲ್ಲಿ ಇರುವಂತಹ ಮನೆಗೆ ಸ್ಮೃತಿ ಇರಾನಿ ವಾಪಸ್ ಆಗಿ ಸೋಲಿಸಿದ ಜನರ ಜೊತೆಗೆ ಇರಲು ಆರಂಭಿಸಿದ್ರು. ಫುಲ್ ಸೈಲೆಂಟ್ ಆದ್ರು. ಸೋಲು ಮೊದಲಲ್ಲ, ಮೂರು ಬಾರಿ ಅಮೇಥಿಯಲ್ಲಿ ಚುನಾವಣೆ ಎದುರಿಸಿ ಎರಡು ಬಾರಿ ಸೋತಿದ್ದೀನಿ. ಯಾವ ಕಾರಣಕ್ಕೂ ಸೋತೆ ಅಂತ ಅಮೇಥಿ ಬಿಡಲ್ಲ ಅಂತ ಹೇಳಿದ್ದು ಈಗ ಪ್ಲಸ್ ಪಾಯಿಂಟ್ ಆಗಿದೆ. ಸ್ಮೃತಿ ಹುಡುಕಿಕೊಂಡು ದೆಹಲಿ ನಾಯಕರು ಅಮೇಥಿ ಮನೆ ಕದ ತಟ್ಟುತ್ತಿದ್ದಾರೆ. ರಾಜ್ಯಸಭೆ ಚುನಾವಣೆ ಸಮೀಪಿಸುತ್ತಿದೆ. ಬಿಜೆಪಿ ಕೋಟಾದ ಏಳರಿಂದ ಎಂಟು ಸ್ಥಾನ ಖಾಲಿಯಾಗಲಿದೆ. ಈ ವೇಳೆ ಸ್ಮೃತಿಗೆ ಸ್ಥಾನ ಕೊಡೋದಕ್ಕೆ ಮೋದಿ ಡಿಸೈಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ರಾಹುಲ್ ಸೋನಿಯಾಗೆ ಟಕ್ಕರ್ ಕೊಡಬೇಕಾದ್ರೆ ತಪ್ಪದೇ ಮಂತ್ರಿ ಆಗಬೇಕು. ಆಗ ಮಾತ್ರ ಸ್ಮೃತಿ ಇರಾನಿ ಸಂಸತ್ತಿಗೆ ಎಂಟ್ರಿ ಆಗುವುದಕ್ಕೆ ಸಾಧ್ಯ. ಹಾಗಾಗಿ ಭರ್ಜರಿ ತಯಾರಿಗೆ ಸಜ್ಜಾಗಿದೆ ಮೋದಿ ಕ್ಯಾಬಿನೆಟ್. ಮತ್ತೊಮ್ಮೆ ಸರ್ಜರಿ ಆಗಿ ಸ್ಮೃತಿಗೆ ಮಂತ್ರಿ ಪಟ್ಟವೂ ಸಿಗಲಿದೆ. ಹಿಂದೂ ಅಂತ ಟಾಂಗ್ ಕೊಡುವ ಕಾಂಗ್ರೆಸ್ ಲೀಡರ್ಗಳು ಸ್ಮೃತಿ ಇರಾನಿ ಎಂಟ್ರಿಯಿಂದ ಕೈಕಟ್ ಬಾಯ್ಮುಚ್ ಅನ್ನೋ ರೀತಿಯಲ್ಲಿ ಆಗುತ್ತೆ. So get ready Congress. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.